ಸ್ವಭಾವಿಗೆ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ಎಲ್ಲ ಶಾಸಕರು ಮಾರ್ಗದರ್ಶಕರನ್ನ ಜೊತೆಗೆ ಚರ್ಚೆ ಮಾಡೋದ್ರ ಮುಖಾಂತರ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆ ಆಗಿದೆ ಇವತ್ತು ಯಾರು ಚುನಾವಣೆ ಗೆದ್ದಿಲ್ಲ ಯಾರು ಸುತ್ತಿಲ್ಲ ಸಹಕಾರಿ ಕ್ಷೇತ್ರ ಇವತ್ತು ಗೆದ್ದಿದೆ ಹೇಳಿಕೆ ಇಚ್ಛೆ ರಾಜಕೀಯವಾಗಿತ್ತು ಎಲ್ಲ ಚುನಾವಣೆಯಲ್ಲಿ ಯಾರು ಯಾರೂ ಒಂಟಿಯಾಗಿಲ್ಲ ಅಂದರೆ ಇದರರ್ಥ ಈಗ ಯಾರು ಯಾರೂ ಒಂಟಿಯಾಗೋ ಪ್ರಶ್ನೆ ಇಲ್ಲ ನಲ್ವತ್ತು ನಲ್ವತ್ತೆರಡು ವರ್ಷ ಮಾಡಿದ ನಂತರ ಇನ್ನೊಬ್ಬರಿಗೆ ನಾವು ಅದನ್ನು ಒಪ್ಪಿಸಿಕೊಟ್ಟು ಮುಂದಿನ ದಿನಮಾನಗಳಿಗೆ ಒಳ್ಳೆಯ ಮುಂದಿನ ಬೆಳಗ್ಗೆಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ದೃಷ್ಟಿಯಲ್ಲಿ ಎಲ್ಲ ಹಿರಿಯರು ಚರ್ಚೆ ಮಾಡಿ ದಿವಸ ಅನ್ನಸಬಣ್ಣ ಜೊಲ್ಲೆ ಅವರನ್ನು ಮತ್ತು ರಾಜೀವ್ ಕಾಗಿ ಅವರನ್ನು ಉಪಾಧ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಅವರನ್ನು ಇವರನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ ಮನೆ ರಮೇಶ್ ಅಂತ ತಿಳ್ಕೊ ಸರ್ ಒಂದು ಮಾತು ಇದೆ ರಮೇಶ್ ಕಟ್ಟಿವ್ರು ಜೊತೆ ಇನ್ನೂ ಸಂಬಂಧ ಒಳ್ಳೆಯದಿದೆ ಇದೆಲ್ಲ ಏನು ಘಟನೆಗಳಾಗಿದೆ ಎಲ್ಲ ಘಟನೆಗಳು ಆಗ್ಬಾರ್ದು ಒಂದೊಂದು ಸರಿ ಚುನಾವಣೆ ಸಂದರೆ ಘಟನೆಗಳೇನಿಲ್ಲ ಮಾತಿನ ಸಂಬಂಧಗಳೇನಿಲ್ಲ ಅವೆಲ್ಲ ಆಗ್ಬಾರ್ ಅದು ಆಗೋ ಸಂದರ್ಭದಾಗ ಹೊರಗೆ ಇರೋದು ಮತ್ತು ಆದೆಲ್ಲ ಮಗುಕಲೆ ಬಂದು ಹೇಳೋದು ಮತ್ತು ಇದನ್ನು ಬಿಟ್ಟು ಮತ್ತೇನು ಮಾಡ್ತಾನೆ ನಾವು ನಿಮ್ಮ ಜೊತೆ ಮಾತಾಡಿದ್ರೆ ಸರ ಮಾತಾಡ್ತೀ ಮಾತಾಡೋ ಮತ್ತು ಮಾತುಗತೆಗೆ ಅದಕ್ಕೆ ಅದಕ್ಕೆ ರಾಜಕಾರಣದ ಏನು ಕೊಡ್ಲಿ ಕೊಡುವುದು ತಗೊಂಡು ಅದಕ್ಕೆ ಏನು ಸಂಬಂಧನ ಆಗಿದೆ ಎರಡು ತಿಂಗಳ ಹಿಂದ ಈಗೇನು ಮಾತಾಡಲಿಲ್ಲ ಎರಡು ತಿಂಗಳ ಹಿಂದೆ ಲಾಸ್ಟ್ ಟೈಮ್ ತಮ್ಮ ಅಧ್ಯಕ್ಷ ಮಾಡುವಂತ ಸಂದರ್ಭದಲ್ಲಿ ಸಂಖ್ಯಾಬಲ ಹೆಚ್ಚು ಕಡಿಮೆ ರಮೇಶ್ ಕತ್ತನೆ ಆಗ್ಬೇಕಂತ ಹೇಳಿ ನಾನೇ ಹೇಳಿ ಅವ್ರು ಮಾಡಿ ಅಂತ ಅವ್ರು ಹೇಳಿದ್ರು ಸ್ವಾಭಾವಿಕ ಅದು ನಿಜವಾದ ಸಂಗತಿ ಆಗಿನ ಸಂದರ್ಭದಲ್ಲಿ ಹಿರಿ ಈಗ ಲಕ್ಷ್ಮಣ ಸೌದಿ ಕೊಟ್ಟರು ಸ್ವೀಕಾರ ಮಾಡಬೇಕು ಅಣ್ಣ ಸ್ವೀಕಾರ ಮಾಡಬೇಕು ರಾಜು ಕಾಗಿ ಕೊಟ್ಟರು ಸ್ವೀಕಾರ ಮಾಡಬೇಕು ರಮೇಶ್ ಜಾರಿಕೆಳಿ ಹೇಳಿದ್ರು ಸ್ವೀಕಾರ ಮಾಡಬೇಕು ಹಿರಿಯರು ಎಂದ್ರು ಮಾರ್ಗದರ್ಶನ ಮಾಡಿದ್ರೆ ಅದು ಸ್ವೀಕಾರ ಒಬ್ಬ ಹಣ ಹೇಳ್ತಾರೆ ಸಿ ಬ್ಯಾಂಕ್ ನಲ್ಲಿ ಸಹಕಾರಿ ಕ್ಷೇತ್ರ ರಾಜಕೀಯ ಕ್ಷೇತ್ರ ಸಹಕಾರಿ ಕ್ಷೇತ್ರಕ್ಕೆ ಒಂದನ್ ಹೋಲಿಗೆ ಮಾಡುವಂಥ ಪ್ರಶ್ನೆ ಇಲ್ಲ ಆ ರಾಜಕೀಯ ಕ್ಷೇತ್ರ ಬಂದಾಗ ಅದ್ರ ಬಗ್ಗೆ ನಾನು ಮಾತಾಡ